ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ದೀರ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಕತ್ತಿದ್ದೀನಿ ರೀ. ಟೈಮ್ ಬಂದು 5 ಗಂಟೆ ರೀ. ಇವತ್ತು ಹೋಗಿಲ್ಲ ನೋಡ್ರಿ ನಾನು ಕೆಲ್ಸಕ್ಕೆ, ಸುಟ್ಟಿ ಮಾಡೀನಿ ರೀ. ಹಂಗಾಗಿ ಮನೇಲೇ ಇದ್ದೀನಿ ರೀ. ಸ್ವಲ್ಪ ಆರಾಮಿಲ್ಲ ರೀ, ಹಂಗಾಗ್ಬಿಟ್ಟು ಮನೆಗೆ ಇದ್ದೀನಿ ನೋಡ್ರಿ ಫ್ರೆಂಡ್ಸ. ಟೈಮ್ ಬಂದು 5 ಗಂಟೆ ರೀ. ಬಾಂಡೆ ಅವು ತಿಕ್ಕಿದ್ರಿ ನಾ ಈಗ ತೆಗ್ಬಿಟ್ಟು ಚಹಾ ಇಟ್ಟೀನಿ ರೀ. ಇಲ್ಲಿ ಚೌಳಿಕಾಯಿ ಕಡಿಬೇಕಂತ ಚೌಳಿಕಾಯಿನ ತೊಗೊಂಡೋಗಿ ಕುಂತೀನಿ ನೋಡ್ರಿ ಫ್ರೆಂಡ್ಸ. ಚೌಳಿಕಾಯಿ ಪಲ್ಯ ಮಾಡ್ಬೇಕ್ರಿ ಸಂಜೆಗೆ. ಚೌಳಿಕಾಯಿ ಪಲ್ಯ, ರೊಟ್ಟಿ, ನುಗ್ಗೆಕಾಯಿ ಸಾಂಬಾರು, ಅನ್ನ ಇಷ್ಟು ಮಾಡ್ಬೇಕು ನೋಡ್ರಿ. ಚಹಾ ಸಸ್ಕೊಂಬರ್ತೀನಿ ರೀ. ಚಹಾ ಕುಡಿಬೇಕಂತ ಅನ್ನಸಾಕತ್ತೈತ್ರಿ, ಹಂಗಾಗ್ಬಿಟ್ಟು ಚಹಾ ಕಟ್ಟಿದ್ರಿ. ಇಲ್ಲಿ ನಾನು ಚಹಾ ಕುಡಿತೀನಿ ನೋಡ್ರಿ.
ಈಗ ನಾನು ಚಹಾ ಮಾಡ್ಕೊಂಡ್ಬಿಟ್ಟು ಚಹಾ ಕುಡಿಯಕತ್ತೀನಿ ನೋಡಿರಿ ಫ್ರೆಂಡ್ಸ. ಟೈಮ್ ಬಂದು 5 ಗಂಟೆ ಆಗೈತೆ ರೀ. ಇವತ್ತು ಸಂಡೇ ಮನೆಗೆ ಅಲ್ರಿ, ಹಾಗಾಗ್ಬಿಟ್ಟು ವ್ಲಾಗ್ನು ಇಷ್ಟು ದಿನ ಮಾಡೋಕ್ಕಾಗಿಲ್ಲ ರೀ ಫ್ರೆಂಡ್ಸ.
ಪೂರ್ತಿ ಇದು ಕುದ್ದಿ ಇದು ಆಗೈತೆ ನೋಡ್ರಿ. ನಾ ಅಲ್ಲೇ ಹೊರಗೆ ಕುಂತೀನಿ ರೀ ಚೌಳಿಕಾಯಿ ಕಡ್ಕೋತ.
ಸಾರಿ, ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ ರೀ.
ಕುದ್ದಿ ಪೂರ್ತಿ ಇದಕ್ಕೆ ಬಂದದ ನೋಡ್ರಿ.
ನಮ್ಮ ಮನೆಯವ್ರಿಗೆ ಟೀ ಕುಡಿಯಪ್ಪ ಅಂದ್ರೆ ವಲ್ಲ ಅಂತಂದ್ರು ರೀ. ಹಾಗಾಗ್ಬಿಟ್ಟು ನಾ ಬೇಕನೆ ಮಾಡಿಕೊಂಡು ಕುಡಿಯಕತ್ತೀನಿ ನೋಡಿರಿ.
ಚಹಾ ಕುಡ್ದು ಚೌಳಿಕಾಯಿನ ಕಡಿತೀನಿ ರೀ ಫ್ರೆಂಡ್ಸ.
ಇಲ್ಲೇ ಚೌಳಿಕಾಯಿ ಮುರಿಲತ್ತಿದ್ರಿ, ಸುಮ್ಮನೆ ಮಾಡಮಂತ ಮಾಡಿ ನೋಡಿರಿ ಫ್ರೆಂಡ್ಸ. ಇಷ್ಟು ಚೌಳಿಕಾಯಿ ಮುರಿಬೇಕಂತ ಮೊನ್ನೆ ತಂದಿರ್ರಿ ಫ್ರೆಂಡ್ಸ, 2 ದಿವಸ ಆಯಿತು ಮಾಡಿಲ್ಲ.
ಬರ್ರಿ ಚಹಾ ಕುಡಿಯಮಂತ.
ಹಾಗಾಗ್ಬಿಟ್ಟು ಇವತ್ತು ಮಾಡ್ಬೇಕಂತೇಳಿ ನಾನು
ನೋಡ್ರಿ, ಎಲ್ಲರೂ ಕೆಲ್ಸಕ್ಕೆ ಹೋಗ್ಯಾರ್ರಿ. ಈ ಮನೆ ಮುಂದಿನವ್ರು ಅಷ್ಟೇ ಅರ ನೋಡ್ರಿ.
ಮುರಿಯಕತ್ತೀನಿ ನೋಡ್ರಿ ಚೌಳಿಕಾಯಿನ. ನೋಡ್ಬೋದು ರೀ ಹೊರಗಡೆ ವಾತಾವರಣ ಹೆಂಗದಂತ.
ಈ ಟೈಮಿಗೆ ಯಾರೂ ಇರಂಗಿಲ್ರಿ. ಸಾಯಂಕಾಲದ 6 ಗಂಟೆ ಮೇಲ್ಪಟ್ಟಿರ್ತಾರೆ ನೋಡ್ರಿ ಫ್ರೆಂಡ್ಸ.
ಬಾಗಿಲ ಹತ್ರನೇ ಕುಂತೀನಿ ರೀ ಫ್ರೆಂಡ್ಸ. ಮನಸ್ಸು ಬರ್ತದೆ ರೀ, ಅದ್ರಲ್ಲಿ ಮುಂದೆ ಎಲ್ಲ ಭಯ ಮಂದಿ ಅವು ಇರ್ತಾವೆ ರೀ. ಹಾಗಾಗ್ಬಿಟ್ಟು ಜಾಸ್ತಿ ಬಾಗಿಲಿನ ತೆರೆದಿಡಂಗಿಲ್ಲ ನೋಡ್ರಿ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ನೈಟಿಯಲ್ಲಿ ನಾನು ಭಾಳ ಅಂದ್ರೆ ಭಾಳ ತೆಳ್ಳಗೆ ಕಾಣ್ತೀನಿ ನೋಡಿರಿ ಫ್ರೆಂಡ್ಸ. ಡ್ರೆಸ್ಸಲ್ಲಿನೂ ಅಷ್ಟೇ ಇದು ರೀ. ನಮ್ಮಮ್ಮ ತೀರ್ಕೊಂಬಲ್ಕಿನ ಮೊದ್ಲೇಕ ಒಂದು ಸ್ವಲ್ಪ ಚಲೋ ಇದ್ದು ನೋಡಿರಿ. ನಮ್ಮಮ್ಮ ತೀರ್ಕೊಂಡ್ಮೇಲೆ ಪೂರ್ತಿ ತೆಳ್ಳಗಾಗೀನಿ ರೀ ಫ್ರೆಂಡ್ಸ. ನಮ್ಮಮ್ಮ ತೀರ್ಕೊಂಡ ದುಃಖದಲ್ಲಿ ನಮ್ಮ ಅಜ್ಜಿನೂ ತೀರ್ಕೊಂಡರು. ನಮ್ಮ ಅಜ್ಜಿ ತೀರ್ಕೊಂಡ ದುಃಖದಲ್ಲಿ ನಮ್ಮ ತಂದೆನೂ ತೀರ್ಕೊಂಡರು. 3 ಜನ ಒಟ್ಟಿಗೆ ತೀರ್ಕೊಂಡರು ನೋಡಿರಿ ಫ್ರೆಂಡ್ಸ. 8 ತಿಂಗಳಲ್ಲಿ 3 ಜೀವ ಹೊಂಟದು ಅಂತ ಹೇಳ್ಬೋದು ರೀ. ಆ ಒಂದು ಫೀಲಿಂಗ್ ರೀ, ಎಲ್ಲೇ ಹೋದರೂ ಆ ಒಂದು ಫೀಲ್ ನನಗೆ ಕಾಡ್ತಾನೆ ಇರ್ತದೆ ರೀ ಫ್ರೆಂಡ್ಸ. ನಾನು ಎಷ್ಟೇ ಖುಷಿಯಾಗಿರ್ಬೇಕಂದ್ರೂ ಎಷ್ಟೇ ಟ್ರೈ ಮಾಡಿದ್ರು ಆಗಾಕತ್ತಿಲ್ಲ ನೋಡಿರಿ. ಯಾಕಂತಂದ್ರೆ ಅದೊಂದು ನೋವು ಮತ್ತು ಅವ್ರ ನೆನಪು ಮನ್ಸಿನಾಗ ಸದಾ ಕುಂತ್ಬಿಟ್ಟದಂತ ಹೇಳ್ಬೋದು ರೀ ಫ್ರೆಂಡ್ಸ. ಹೆಂಗೆ ಅನ್ನಿಸ್ತದ್ರಿ ಒಂದೊಂದು ಸರಿ ನರಕ ನೋಡ್ದಂಗೆ ಅನ್ನಿಸ್ತದ್ರಿ ಅವ್ರ ನೆನಪು ಬಂದ್ರೆ. ಇನ್ನು ನಾ ಯಾಕೆ ಬದುಕಿದ್ದೀನಿ ಅಂತ ಈ ಥರ ಫೀಲ್ ಆಗ್ತದೆ ನೋಡಿರಿ. ಎಂದಾದರೂ ಒಂದಿನ ಸಾಯೋರೆ ಎಲ್ಲ ಸಾಯಬೇಕು, ನಂಗೆ ಯಾವಾಗ ದೇವ್ರು ಸಾವು ಕೊಡ್ತಾನೋ ನಗ್ತಾ ಸ್ವೀಕರಿಸ್ತೀನಿ ಅಂತ ನಂಗೆ ಒಂದೊಂದು ಸರಿ ಅನ್ನಿಸ್ತದೆ ರೀ ಫ್ರೆಂಡ್ಸ. ಇದ್ದೇನು ಮಾಡೋದೈತಿ, ನಮ್ಮ ಕಷ್ಟ ಸುಖ ಕೇಳೋರಂತ ಯಾರಿದ್ದಾರ? ತಂದೆ ತಾಯಿ ಸರಿ ಯಾರೂ ಬರಂಗಿಲ್ಲ ರೀ.
ಯಾವ ಹೊರಗಿನವ್ರು ಎಷ್ಟೇ ಚಲೋ ಮಾತಾಡಿದ್ರು ರೀ, ಮಾತಾಡಿದ್ರು ನಾವು ಚಲೋ ಇರೋತನ ಮಾತಾಡ್ತಾರೆ ನೋಡಿರಿ. ನಾವು ಕೆಟ್ಟೇವಂತಂದ್ರೆ ಯಾರೂ ಆಗಂಗಿಲ್ಲ ರೀ. ನಾವು ಕೆಟ್ಟರೆ ನಮ್ಮ ಜೊತೆಗಿರೋದು ನಮ್ಮ ತಾಯಿ ತಂದೆ ಮಾತ್ರ ಅಂತ ಹೇಳ್ಬೋದು ನೋಡಿರಿ ಫ್ರೆಂಡ್ಸ. ಆ ಒಂದು ಭಾಳ ಅಂದ್ರೆ ಭಾಳ ಟೆನ್ಷನ್ ರೀ ಫ್ರೆಂಡ್ಸ, ಹೇಳಕ್ಕಾಗಲ್ದಷ್ಟು ಟೆನ್ಷನ್ ನೋಡಿರಿ. ನಮ್ಮ ಅಕ್ಕನೂ ಹಾಡ್ರಿ, ಆಕಿನೂ ನನಗೆ ಹೇಳ್ಕೊತಾಳೆ. ಹಂಗಂದ್ಬಿಟ್ಟು ನಾ ಏನು ನನ್ನ ಕಷ್ಟ ಆಕಿಗೆ ಹೇಳ್ಕೊಬೇಕಂತ ಏನು ಇದು ಮಾಡಲ್ಲ ನೋಡಿರಿ. ಮನ್ಸ್ನಾಗ ಇಟ್ಕೊಂಡು ಕೊರಗಬೇಕು, ಆ ದೇವ್ರಿಗೆ ಹೇಳಬೇಕು. ಆ ದೇವ್ರಿಗೂ ಕರುಣೆ ಹೊಂಟಿಲ್ಲ ನೋಡಿರಿ ಫ್ರೆಂಡ್ಸ. ಇನ್ನೂ ದುಃಖದ ಮೇಲೆ ದುಃಖನೇ ಕೊಡಕತ್ತಾನೆ ಹೊರತು ಕಷ್ಟ ಬಗೆಹರಿಸಿ ಸುಖ ಅಂತೂ ನೀಡಕತ್ತಿಲ್ಲ ರೀ. ಆ ದೇವ್ರ ಮನ್ಸಿಗೆ ಯಾವಾಗ ಬರ್ತದೋ, ಅವನಾದರೂ ಸೋಲ್ಬೇಕೊಂದು, ನಾರ ಸೋಲ್ಬೇಕೊಂದು. ಅವ್ನು ಸೋಲೋವರೆಗೂ ನನಗೆ ಕಷ್ಟ ಕೊಡಲಿ, ಆ ಕಷ್ಟನೆಲ್ಲ ಎದುರಿಸ್ತೀನಿ ರೀ ಫ್ರೆಂಡ್ಸ. ನಾನು ಸಾಯೋವರೆಗೂ ಕಷ್ಟ ಕೊಟ್ಟರು ಸಾಕು, ಅದೇ ಮುಂದುವರಿಸ್ತೀನಿ. ಯಾಕಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಸುಖ ಅನ್ನೋದೇ ಬೇಡ ಬಂದಿಲ್ಲ ಅಂತ ಅನ್ಬೇಕು ರೀ. ಹಾಗಾಗ್ಬಿಟ್ಟು ಜೀವನನೇ ಏನಂತಾರೆ ರೀ, ಸತ್ತ ಶವದ ಥರ ಸುಮ್ಮನೆ ಇರೋದು ನೋಡಿರಿ ಫ್ರೆಂಡ್ಸ. ಇದು ಬೇಕು ಅದು ಬೇಕು ಯಾವುದೇ ಒಂದು ಆಸೆ ಇಲ್ಲ, ಎಲ್ಲ ನಿರಾಸೆ ಫ್ರೆಂಡ್ಸ. ಯಾವುದ್ರ ಮೇಲೂ ಆಸಕ್ತಿ ಇಲ್ಲ ಅಂತಲೇ ಹೇಳ್ಬೋದು ರೀ ಫ್ರೆಂಡ್ಸ. ಹಾಗಾಗ್ಬಿಟ್ಟು ಯಾವುದಕ್ಕೂ ಆಸೆ ಪಡಲ್ಲ, ಇಂಟ್ರೆಸ್ಟ್ ಇಲ್ಲ. ಏನೇ ಒಂದು ಮಾಡ್ಬೇಕಂದ್ರೂ, ಏನೇ ಒಂದು ಎಲ್ಲಿಗೆ ಒಂದು ಹೋಗ್ಬೇಕಂದ್ರು ಎದ್ರಾಗೂ ಮನ್ಸಿಲ್ಲ ನೋಡಿರಿ ಫ್ರೆಂಡ್ಸ. ಎಲ್ಲ ತೊಡಿ ನಂಗೆ ನರಕನೇ ನೋಡಿರಿ. ಈ ಕಡೆ ನಾನು ಚೌಳಿಕಾಯಿ ಪಲ್ಯ ಮಾಡಿದ್ರಿ. ಇವತ್ತಿಂದ ನಂಗೆ ಮನಸ್ಸಲ್ಲಿರೋ ನೋವು ಹೇಳ್ಕೊಬೇಕು ಅನ್ನಿಸ್ತು, ಹಂಗಾಗಿ ಹೇಳ್ಕೊಂಡೆ ನೋಡಿರಿ.
ನೀಡು.
ನೋಡ್ಬೋದು ರೀ, ಇಷ್ಟು ನಾನು ಅಡುಗೆ ಮಾಡೀನಿ ರೀ.
ನೀಡಂತಿ ಇನ್ನೊಂದ್ ಸ್ವಲ್ಪ ಬಿಟ್ರೆ ಭಾಂಡೆ ಬಿ ತೊಳೆದ ತೊಳ್ಕೊ.
ರೊಟ್ಟಿ, ಚೌಳಿಕಾಯಿ ಪಲ್ಯ, ಅನ್ನ ಮಾಡೇನಿ ರೀ.
ನೀಡು.
ನೀನು ಇಡತನ ನಮ್ಮ ಅಲ್ಲ ನೋಡು.
ಕ್ಯಾಮ್ರಾ ಆಫ್ ಮಾಡು.
ನೋಡ್ಬೋದು ರೀ ಫ್ರೆಂಡ್ಸ, ಈಗ ನಾವು ಊಟಕ್ಕೆ ಕುಂತೀವಿ ರೀ.
ನಾ ಈ ಕಡೆ ಹಿಡ್ದೀನಿ, ನೀ ಆ ಕಡೆ ನೀಡು.
ಊಟ ಮಾಡಮಿ ಬರ್ರಿ ಫ್ರೆಂಡ್ಸ ಎಲ್ಲರೂ.
ನೀಡಂತಿ ಇನ್ನ ಜರ ನಿಂತು ಪಾಡಿ ತಿಕ್ಕನ್ ಪಾಡಿ ತಿಕ್ಕಂತಿ ದಲಿಂದ್ರ ಮತ್ತೇನೆ.
ಡೈಲಿ ವಿಡಿಯೋ ಮಾಡೋಕೆ ಆಲತ್ತಿಲ್ಲ ನೋಡ್ರಿ. 7:30ಗೆ ಡ್ಯೂಟಿ ಮಾಡಿ ಬಂದು ಫುಲ್ಲು ಟಯರ್ಡ್ ಆಲತ್ತದ ರೀ ಫ್ರೆಂಡ್ಸ.
ಯಾಕೆ ಏನ್ರ ಮಾಡಿದ್ರ ಪಾಪ ಆಗ್ತದೇನು? ನಾ ದಿನ ಮಾಡ್ಕೋತೀನಿ, ನೀವು ಒಂದ್ ದಿನ ಮಾಡ್ಕೊಟ್ರಿ ಏನಾಗ್ತದ ಹೇಳ?
ಹಂಗಾಗ್ಬಿಟ್ಟು ವೀಡಿಯೋನ ಹಾಕಾಕತ್ತಿಲ್ಲ ರೀ, ಮತ್ತು ವೀಡಿಯೋನೂ ಅಷ್ಟೇ
ಒಂದಿನ
ಎಷ್ಟು ಕಾಣಿಸ್ತಿದ್ದಿ?
ನೋಡಾಕತ್ತಿಲ್ಲ ರೀ. ಹಾಗಾಗ್ಬಿಟ್ಟು ಶಾರ್ಟ್ ವೀಡಿಯೋನೇ ಹಾಕಾಕತ್ತೀನಿ ರೀ.
ತಿಂಗಳೊಳಗ ಏನಿಲ್ಲ ಅಂದ್ರೆ 30 ದಿನ ಮಾಡ್ಕೊಂಡಿರ್ತೀನಿ ಕೆಲಸ.
ಫುಲ್ ವೀಡಿಯೋ
ಏನಂತ?
ಎಲ್ಲ ಹಿಂಗೆ ಹೇಳಿ.
ಲಾಗ್ ಲೆಂತ್ ಇರೋವು ನಾ ಹಾಕಾಕತ್ತಿಲ್ಲ ನೋಡಿರಿ ಫ್ರೆಂಡ್ಸ.
ಹೇಳ್ಕೆಸ ಮಾಡ್ಕೊಂಡೆ ನಾನು ಸುಂಬಳೆ ಮತ್ತೆ.
ಈ ವಿಡಿಯೋ ಇಷ್ಟ ಆಗಿದ್ರೆ ಸಪೋರ್ಟ್ ಮಾಡಿರಿ. ಬರ್ರಿ ಊಟಕ್ಕೆ. ನೋಡ್ಬೋದು ರೀ, ಜೋಳದ ರೊಟ್ಟಿ, ಬಜ್ಜಿ ತಂದಿರ್ರಿ ನಮ್ಮ ಮನೆಯವರು, ಚೌಳಿಕಾಯಿ ಪಲ್ಯ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್ ಒಳಗೆ.